ನಮಸ್ಕಾರ ಎಲ್ಲಾರ್ಗು. ಇದು ತುಂಬಾ ಚೆನ್ನಾಗಿದೆ ಊಟ. ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಬಂದು ಟ್ರೈ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಸರಿ,
ಇದು ಎಷ್ಟು ಮುಖ್ಯ ಅಂದ್ರೆ ಜನಕ್ಕೆ ಒಂದು ಊಟಕ್ಕೆ ಒದ್ದಾಡ್ತಾ ಇರ್ತಾರೆ, ಊಟಕ್ಕೆ ಒದ್ದಾಡ್ತಾ ಇರ್ತಾರೆ, ಮನೆ ಎಲ್ಲ ಅಲಿತಾ ಇರ್ತಾರೆ. ಯಾಕೆ ಜನ ಯಾಕೆ ಇಲ್ಲಿ ಬರಬಾರ್ದು? ಉಚಿತ ಊಟ ಆಯ್ತಾ? ಅದಕ್ಕೆ ಎಲ್ಲರಿಗೂ ಲಾಭ ಆಗುತ್ತೆ. ಯಾರ್ಗ? ಡ್ರೈವರ್ಸ್ಗೆ, ಆಟೋ ಡ್ರೈವರ್ಸ್ಗೆ, ಕ್ಯಾಬ್ ಅವ್ರಿಗೆ, ಸೆಕ್ಯೂರಿಟಿಗೆ, ಎಲ್ಲರಿಗೂ ಆಗುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿ.
ಏ ತಗೊಮ್ಮ.
ಧನ್ಯವಾದಗಳು. ರಮೇಶ್ ಅವರಿಗೆ ಧನ್ಯವಾದಗಳು.
Thank you.
ಬನ್ನಿ ವೀಕ್ಷಕರೇ, ಇಲ್ಲಿ BBMP ಸದಸ್ಯರಾಗಿರ್ತಕ್ಕಂಥ ರಾಜು ಅಂತ ಹೇಳಿ ಅವರ ಹೆಸರು. ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ದಿನನಿತ್ಯ ಉಚಿತವಾಗಿ ಇಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಸಾರ್ವಜನಿಕರಿಗೆ ಹೊಟ್ಟೆ ತುಂಬಿಸುವಂತಹ ಕೆಲಸ ಮಾಡ್ತಾರೆ. ಪಾಪ ಗಾರೆ ಕೆಲಸ ಮಾಡಿರ್ತಾರೆ ಅಥವಾ ಇನ್ಯಾವುದೋ ಕೆಲಸವನ್ನ ಮಾಡ್ಕೊಂಡು ಹಸಿವಿನಿಂದ ಕೆಲವರು ಕೆಲಸಕ್ಕಂತ ಬಂದಿರ್ತಾರೆ. ಅಲ್ದಾಡಿ ಲಾಸ್ಟ್ಗೆ ಹಸಿವು ಆಗಿ ಅಂತಹ ಜನರಿಗೂ ಕೂಡ ಇದು ಹೊಟ್ಟೆ ತುಂಬಿಸುವಂತ ಕೆಲಸ ಆಗುತ್ತೆ. ಬಹಳ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರೇ ಇರ್ಲಿ, ಇಲ್ಲಿ ಅನ್ನ ಪ್ರಸಾದ ಮಾಡ್ತಕ್ಕಂಥದ್ದೇ ಅದೊಂದು ದೊಡ್ಡ ವಿಶೇಷವಾದಂತಹ ಕೆಲಸ ಆಗುತ್ತೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಏನ್ ಹೇಳ್ತಾರೆ ಅದನ್ನ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ಓಕೆ, ಈಗ ಅನ್ನ ಸಂತರ್ಪಣೆ ಮಾಡ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, ಇಲ್ಲೇ ಇದ್ದಾರೆ, ಕಾಣಿಸ್ತಾ ಇದ್ದಾರೆ. ಸರ್ ನಮಸ್ಕಾರ ರಮೇಶ್ ಅವರೇ. ದಾಸೋಹ ಮಾಡ್ತಕ್ಕಂಥದ್ದು ಇದೊಂದು ದೊಡ್ಡ ಮಹಾ ಪುಣ್ಯ ಕಾರ್ಯ ಇದು. ಇಂಥ ಕೆಲಸ ಮಾಡ್ತಿದ್ದೀರಿ ಇವತ್ತಿನ ದಿವಸ, ಅದು ಬೆಂಗಳೂರು ನಗರದಲ್ಲಿ. ಏನ್ ಹೇಳ್ತೀರಿ, ಯಾಕೆ ಈ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕಂತ ಅನಿಸ್ತು ನಿಮ್ಗೆ?
ಈಗ ಕರೋನಾ ಸಂದರ್ಭದಲ್ಲಿ ಊಟಕ್ಕೆ ತುಂಬಾ ಜನ ಒದ್ದಾಡ್ಬಿಟ್ರು. ಇಲ್ಲಿ ನಾವು ಒಂದಿನಾನು ಮನೆ ಇಲ್ಲ ಆ ಟೈಮಲ್ಲಿ ಹೇಳ್ಬೇಕಂದ್ರೆ. ದಿನ 1,000 ಜನಕ್ಕೆ ಇಲ್ಲಿ ಬಸ್ ಸ್ಟಾಪ್ ಅಲ್ಲಿ ಮಲ್ಕೊಳ್ಳೋರ್ಗೆ, ಈ ಪಾರ್ಕ್ ಅಲ್ಲಿ ಮಲ್ಕೊಳ್ಳೋರ್ಗೆ, ಈ ನಮ್ ಕಾಂಪ್ಲೆಕ್ಸ್ ಸುತ್ತಮುತ್ತಲು ಮಲ್ಕೊಳ್ಳೋರ್ಗೆಲ್ಲ ಮನೆಗಳಿಲ್ಲ ಅವ್ರಿಗೆ. ಅವ್ರಿಗೆ ಊಟ ಕೊಡೋರು ಯಾರು ಇರ್ಲಿಲ್ಲ. ಆ ಟೈಮ್ದಲ್ಲಿ, ಆ ಸಮಯದಲ್ಲಿ ನಾವು ನಮ್ಮ MLA ಅವರು, MPಗಳು ಎಲ್ಲ ಸೇರಿ, ಕಾರ್ಪೊರೇಟರ್ಗಳಾಗಿ ಎಲ್ಲ ಸೇರಿ ಅವ್ರಿಗೆಲ್ಲರಿಗೂ ಸ್ಥಳೀಯ ನಾಗರಿಕರ ಸಹಕಾರದಿಂದ ಅನ್ನದಾನ ಮಾಡ್ತಾ ಇದ್ವಿ.
ನಮಸ್ಕಾರ ಇವ್ರೆ.
ನಮಸ್ಕಾರ, ಹೇಳಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ನಯಾಜ್ ಅಂತ. ನಾನು 2 ವರ್ಷ 3 ವರ್ಷದಿಂದ ತಿಂತಾನೆ ಇದ್ದೀನಿ ಇಲ್ಲಿ. ಡೈಲಿ ಬಂದು ತಿಂತೀನಿ, ಊಟನೂ ತಿಂತೀನಿ, ರೈಸ್ ಬಾತು ಮಾಡ್ತಾರೆ, ಅನ್ನ ಸಾಂಬಾರು ಮಾಡ್ತಾರೆ, ತಿಂಡಿನೂ ಕೊಡ್ತಾರೆ, ಮತ್ತು ಇದು ಕೊಡ್ತಾರೆ, ಜಿಲೇಬಿ ಕೊಡ್ತಾರೆ.
ಹ್ಮ್ ಹ್ಮ್
ಜಿಲೇಬಿ ಕೊಡ್ತಾರೆ, ಲಾಡು ಕೊಡ್ತಾರೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡರ್ ಕೊಡ್ತಾರೆ.
ಹಾ.
ಅವ್ರ ಹೆಸರು ರಮೇಶ್ ಅಂತ, ರಮೇಶ್ ಅಣ್ಣ ಅಂತ.
ಹ್ಮ್.
ಬಹಳ ಹೆಲ್ಪ್ ಮಾಡ್ತವ್ರೆ, ಬಡವ್ರ ಪಕ್ಷಕ್ಕೆ ಬಹಳ ಹೆಲ್ಪ್ ಮಾಡ್ತವ್ರೆ ಅವರು.
ಹ್ಮ್ ಹ್ಮ್
ಎಲ್ಲರಿಗೂ ಊಟ ಕೊಡ್ತಾರೆ.
ಹ್ಮ್.
ನಮ್ಗೇನಿಲ್ಲ ಸರ್, ಊಟ ಕೊಡ್ತಾರೆ, ಅವ್ರ ಆಶೀರ್ವಾದ ಇದೆ ನಮ್ಗೆ.
ಹ್ಮ್.
ಅವರು ಏನೇನ್ ಹೇಳ್ತಾರೆ ಅದೆಲ್ಲ ನಾವು ಮಾಡ್ತೀವಿ. ಜಯನಗರ ಅದು ಜೈನ್ ಟೆಂಪಲ್ ಇದೆ, ಅದ್ ಮುಂದ್ಗಡೆ ಜಯನಗರ ಬಸ್ ಸ್ಟ್ಯಾಂಡ್ ಮುಂದ್ಗಡೆ, ಜೈನ್ ಟೆಂಪಲ್ ಮುಂದ್ಗಡೆ ಬರುತ್ತೆ ಇದು.
ಹ್ಮ್. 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 ದಿನನಿತ್ಯ ಅನ್ನದಾಸೋಹ ನಡೆಯುತ್ತೆ.
ಅನ್ನ ಡೈಲಿ ನಡೆಯುತ್ತೆ, ಡೈಲಿ ಕೊಡ್ತೇವೆ.
ಹ್ಮ್ ಹ್ಮ್.
ಆ ಟೈಮಲ್ಲಿ ನಮ್ಮ ತೇಜಸ್ವಿ ಸೂರ್ಯ ಅವರು, ತೇಜಸ್ವಿನಿ ಅನಂತ್ ಕುಮಾರ್ ಅವರು, ಆಮೇಲೆ ಸ್ಥಳೀಯ ನಗರ ಪಾಲಿಕೆ ಸದಸ್ಯರೆಲ್ಲ ಸೇರಿ
ಹಾ ಹಾ. ನಾಲ್ಕಲಪ್ಪ. ಹ್ಮ್.
ದಿನ ಒಂದ್ 2000 ಜನಕ್ಕೆ ಊಟ ಕೊಡ್ತಾ ಇದ್ವಿ.
ಹಾ. ಸರ್, ಲಾಸ್ ಆಗಲ್ಲ ನಿಮ್ಗೆ? ನಿಮ್ ಬದುಕು ಹೆಂಗ್ ನಡೆಯುತ್ತೆ? ಜನರಿಗೆ ಈ ತರ ದಾನ ಮಾಡ್ತಾ ಹೋದ್ರೆ ನಿಮ್ ಬದುಕು ನಡೆಯೋದು ಹೇಗೆ?
ನಮ್ಮ ಬದುಕು ನಮಗೆ ಭಗವಂತ ಚೆನ್ನಾಗಿಟ್ಟಿದ್ದನ್ನು ನಡೀತಾ ಇದೆ.
ಹಾ. ತೋಡ ತೋಡ. ಹಾ.
ನಮ್ಗೆ ಇದಕ್ಕೆ ಸಹಕಾರ ಕೊಡ್ತಾರೆ ಅಂತವ್ರು ಅದಮ್ಯ ಚೇತನ.
ಹಾಗಾದ್ರೆ ಮೊದಲು ನಿಮ್ ಪರಿಚಯ ಮಾಡ್ಕೊಡ್ರಿ. ಏನ್ ನಿಮ್ಮ ಹೆಸರು, ಏನ್ ಕೆಲಸ ಮಾಡ್ತೀರಿ ನೀವು? ಹ್ಮ್.
ನಮ್ಮ ಹೆಸರು ರಮೇಶ್ ರಾಜು ಅಂತ, ಇಲ್ಲ ಸ್ಥಳೀಯ ನಗರ ಪಾಲಿಕೆ ಸದಸ್ಯರಾಗಿದ್ದು
ಹ್ಮ್. ಹ್ಮ್.
ಈ ಕನ್ನಡ ಸಂಘದ ಅಧ್ಯಕ್ಷ.
ಹ್ಮ್.
ಇದು 24 ವರ್ಷ, ಇದು 25ನೇ ವರ್ಷ ನಮ್ಮ ಸಂಘದ್ದು.
ಹೇಳಿ, ನಿಮ್ ಸಂಘದ ಹೆಸರು ಏನು?
ವೀರ ವನಿತೆ ಒನಕೆ ಓಬವ್ವ ಕನ್ನಡ ಸೇನಾ ಸಮಿತಿ ಅಂತ.
ಹ್ಮ್
ನಮ್ಮಲ್ಲಿ ಇದೊಂದೇ ಮಾಡಲ್ಲ ನಾವು, ಹೆಲ್ತ್ ಕ್ಯಾಂಪ್ ಮಾಡ್ತೀವಿ ಫ್ರೀಯಾಗಿ.
ಹ್ಮ್. ಓ, ಉಚಿತವಾಗಿ ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತೀರಿ?
ಹೌದು, ಡೆಂಟಲ್ ಕ್ಯಾಂಪ್ ಫ್ರೀಯಾಗಿ ಮಾಡ್ತೀವಿ.
ಅನಾರೋಗ್ಯ ಜನರಿಗೆ ಚಿಕಿತ್ಸೆ ಕೊಡುವಂತ ಕೆಲಸ.
BP ಶುಗರು ಫ್ರೀಯಾಗಿ ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಫಿಸಿಯೋಥೆರಪಿ ಅದನ್ನು ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಗರ್ಭಿಣಿ ಸ್ತ್ರೀಯರಿಗೆ ಮನೇಲಿ ಅನುಕೂಲ ಇಲ್ಲ, ಯಾರು ಶ್ರೀಮಂತ ಮಾಡೋರು ಇಲ್ಲ ಅಂತ ಬಂದು ಸುಮಾರು 5-6 ಜನ ಇಲ್ಲೇ ಮಾಡಿಸ್ಕೊಂಡು ಹೋಗಿದ್ದಾರೆ, ಅದು ಮಾಡಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಇಲ್ಲ ಅಂದ್ರೆ ಪುಸ್ತಕ ಕೊಡ್ತಿದ್ದೀವಿ. ನಮ್ಮ ಕೈಲಿ ಏನಾಗುತ್ತೋ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ.
ನನ್ನ ಹೆಸರು ಕೇಶವ್ ಯಾದವ್ ಅಂತ.
ಹೇಳಿದ್ದ ಅನ್ನ
ಆ ಕಷ್ಟದಲ್ಲಿದ್ದವ್ರಿಗೆ ಒಂದ್ ಎರಡು ತುತ್ತು ಅನ್ನ ಕೊಡೋದು ಅವ್ರು ಮಾಡ್ತಿರೋ ಪುಣ್ಯ.
ಹೇಳಿ.
ಅವರು ಉಚಿತವಾಗಿ ವಿತರಣೆ ಮಾಡ್ತಾವ್ರೆ ಅಂದ್ರೆ ನಮ್ಮಂತ ಕಾರ್ಮಿಕರು ನೆನ್ಸ್ಕೊಳ್ತೀವಿ. ಸದಾ ಚಿರಋಣಿ.
ಪರ ಕೆಲಸವನ್ನೇ ಮಾಡಲ್ಲ.
ಕೆಲಸ.
ನಿಜವಾದ ಕನ್ನಡ ಪರ ಕೆಲಸ, ಕನ್ನಡ ಹೋರಾಟದ ಕೆಲಸ, ಕನ್ನಡದ ಬೆಳೆಸುವಂತ ಉಳಿಸುವಂತ ಕೆಲಸ ಅಂದ್ರೆ ರಮೇಶ್ ಅಣ್ಣ ಅವ್ರ ಅಲ್ವಾ?
ರಮೇಶ್ ಮಾಡಿದ್ದಾರೆ, ಇಲ್ಲ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ.
ಹಾ. ಹ್ಮ್.
ಆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹಾ. ಹ್ಮ್.
ಅವರು ಇವಾಗಿಂದ ಆವಾಗಿಂದ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಸ್ವಲ್ಪ ಹೆಸರುವಾಸಿ ಆಗ್ಲಿ ಅಂತ ನಾವು
ಹ್ಮ್. ಇನ್ನು ಎತ್ತರಕ್ಕೆ ಬೆಳೀಲಿ ಅಂತ, ಇನ್ನು ಹೆಸರಾಗ್ಲಿ ಅಂತ.
ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ.
ಓಕೆ ಓಕೆ, thank you ನಮಸ್ಕಾರ. ಹಾ, ಈಗ ಎಷ್ಟು ವರ್ಷದಿಂದ ಇದು ಈ ಸೇವೆ ಕಾರ್ಯ ನಡೀತಾ ಇದೆ?
5 ವರ್ಷ, ಇದು 5ನೇ ವರ್ಷ ಇದು.
5ನೇ ವರ್ಷ. 5 ವರ್ಷದಿಂದ ನಿರಂತರವಾಗಿ ಮಧ್ಯಾಹ್ನ ಉಚಿತವಾಗಿ ಹ್ಮ್.
ಆರ್ಮಿ 365 ದಿನಾನು ಗ್ರಹಣ ಇದ್ರೆ ಅವತ್ತೂ ಊಟ ಹಾಕ್ತೀವಿ.
ಅವತ್ತೂ ಊಟ.
ಇಲ್ಲಿರೋ ಕೇಳ್ಬೋದು ಯಾರನ್ನ, ಇಲ್ಲ ಮಾಮೂಲಾಗಿ ಊಟಕ್ಕೆ ಬರೋರು ಕೇಳಿದ್ರೆ ಹೇಳ್ತಾರೆ.
ಹ್ಮ್ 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 ಹ್ಮ್.
ಸುಮಾರು ಜನ ನಾವು ಕುಡುಕರೆಲ್ಲ ಬದುಕೊಂಡವ್ರೆ, ಇಲ್ಲಾಂದ್ರೆ ಸತ್ತೊಂದು 3-4 ವರ್ಷ ಆಗೋಗಿರೋರು.
ಓ. ಹ್ಮ್ ಹ್ಮ್ ಹ್ಮ್.
ಅವ್ರಿಗೆಲ್ಲ ಊಟ ಯಾರು ಕೊಡಲ್ಲ.
ಹಾ ಹಾ.
ಕಷ್ಟಪಡೋರು ಬರ್ತಾರೆ, ಸೆಕ್ಯೂರಿಟಿ ನೋಡಿ ಎಲ್ಲಾ ತರ ಜನನು ಬರ್ತಾರೆ.
ಇವರು ಗೊತ್ತಿಲ್ಲ, ಹಂಗೆ ಕೇಳಿದೆ.
ಎಲ್ಲ ನಮ್ಮ ವಾಲಂಟಿಯರ್ಸ್.
ಇವರೆಲ್ಲ ವಾಲಂಟಿಯರ್ಸ್.
ನಮ್ದೊಂದು 25-30 ಜನ ಟೀಮ್ ಇದೆ ನಮ್ಮ ಕನ್ನಡ ಸಂಘದ್ದು. ಒಬ್ರು ಬಿಟ್ರೆ ಒಬ್ರು ಇಲ್ಲಿ ಇದ್ದೇ ಇರ್ತೀವಿ. ಇಲ್ಲಿ ಇದ್ದು ನಿರಂತರವಾಗಿ ಸೇವೆ ಮಾಡ್ತಾ ಇರ್ತಾರೆ ಎಲ್ಲರೂ.
ಮಾಡ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ.
ನಮಗೆ ಪ್ರಮುಖವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಅದಮ್ಯ ಚೇತನದ ತೇಜಸ್ವಿನಿ ಅನಂತ್ ಕುಮಾರ್ ಅವರು. ಅವರ ಸಹಕಾರದಿಂದನೇ ಇದು ನಡ್ಕೊಂಡು ಹೋಗ್ತಾ ಇದೆ.
ಇದೆಲ್ಲ ನಡೀತಾ ಇದೆ. ಓಕೆ ಸರ್, ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದೀರಿ. ಜನರಿಗೆ ಹೊಟ್ಟೆ ತುಂಬಿಸುವಂತ ಕೆಲಸ ಇದು ದೊಡ್ಡ ಪುಣ್ಯವಾದ ಕೆಲಸ ಅಂತ ಕೆಲಸ ಮಾಡ್ತಾ ಇದ್ದೀರಿ. ಶುಭವಾಗ್ಲಿ ಸರ್. ಆ ದೇವರು ಇನ್ನೂ ಹೆಚ್ಚಿಗೆ ನಿಮ್ಗೆ ಶಕ್ತಿ ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ.
ಸರಿ.